ಇದು ಮೊಟ್ಟೆ ಹಿತ್ತಿನ ಬೇಳೆ ಕೈಮಾ ಎಷ್ಟು ಸೂಪರಾಗಿದೆ, ಟೇಸ್ಟ್ ಎಷ್ಟು ಚೆನ್ನಾಗಿದೆ ಗೊತ್ತಾ? ಏನು ಬಾಯಲ್ಲಿ ನೀರು ಬರ್ತಾಯಿದೆ ನನಗೆ ಇಲ್ಲಿ. ಸೂಪರಾಗಿದೆ. ರೊಟ್ಟಿ ಚಪಾತಿ ಏನು ಬೇಕಂದ್ರೆ ಹಾಕ್ಕೊಂಡು ಮಜಾ ಮಾಡಿ ನೋಡು. ಯಾವಾಗೂ ಸಾರಲ್ಲಿ ಅದರಲ್ಲಿ ಇದರಲ್ಲಿ ತೆಂಗಿನಕಾಯಿ ಚಟ್ನಿಲಿ. ಈಗ ಹಿತ್ತಿನ ಬೇಳೆ ಸೀಸನು, ಒಂದು ಅವರೆಕಾಯಿ ಕಾಲ. ಈಗ ನಿಮ್ಗೆ ಹೆಂಗೆ ಬೇಕು ಏನು ಬೇಕು ಹಾಕ್ಕೊಂಡು ಅವರೆಕಾಳು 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 ಅಂತ ಹಿತ್ತಿನ ಬೇಳೆ ಅಂತ ತಿಂತಾರೆ. ಮೊಟ್ಟೆ ಹಾಕಿನೂ ಪಲ್ಯ ಈ ಥರ ಗೊಜ್ಜು ಮಾಡ್ಬೋದು ಅಂತ ಇದು ಒಂದು ಸಲ ನೀವು ಮಾಡಿ ನೋಡಿ, ಎಷ್ಟು ಸೂಪರಾಗಿರುತ್ತೆ, ಹೆಂಗೆ ಟೇಸ್ಟೆಲ್ಲ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ನನ್ನ ಮಗಳು ಬಾಸ್ಕೊ ಬಾಸ್ಕೊ ಬೆಂಗಳೂರಿಂದ ಓಡಿ ಓಡಿ ಬರೋದು, ಅಮ್ಮ ನಂಗೆ ಅದು ಮಾಡ್ಕೊಡಮ್ಮ ಇದು ಮಾಡ್ಕೊಡು ಅಂತ. ಮಕ್ಳಿಗೆ ಮಾಡಿ ತಿನ್ಸತ್ತೆ ಅದೇನೋ ಒಂಥರ ಖುಷಿ. ಆದರೂ ದುಡ್ಡು ಖರ್ಚಾಗುತ್ತೆ, ಆದರೆ ಆಗಲಿ ನಾವು ತಿಂತೀವಿ. ಮಾಡ್ತಾಯಿದ್ದೀನಿ ನೋಡಿ. ಸಿಟಿ ಊಟ ಬಿಟ್ಟು ಹಳ್ಳಿ ಊಟಕ್ಕೆ ಬಂದು ಯಾವಾಗಾರು ಊರುಗಳಿಗೆ ಬಂದಾಗ ಮೆಂತ್ಯ ಸೊಪ್ಪು ಹಾಕಿ, ಹಿತ್ತಿನ ಬೇಳೆ ಹಾಕಿ, ಮೊಟ್ಟೆ ಹಾಕಿ ಗೊಜ್ಜು ಯಾವ ಥರ ಮಾಡೋದು ಅಂತ ತೋರಿಸ್ತೀನಿ ಬನ್ರವ. ಹಿತ್ತಿನ ಬೇಳೆ ಮೊಟ್ಟೆ ಹಾಕಿ ಮೆಂತ್ಯ ಸೊಪ್ಪು ಗೊಜ್ಜು ಮಾಡ್ತಾಯಿದ್ದೀನಿ. ಅದಕ್ಕೆ ಎಣ್ಣೆ ಹಾಕೋತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ಎಣ್ಣೆ ಜಾಸ್ತಿನೇ ಇರಬೇಕು, ಬೈಕೊಂಬೇಡಿ. ಇಷ್ಟು ಹಾಕ್ತಾಯಿದ್ದೀನಿ. ಇಷ್ಟು ಈರುಳ್ಳಿ ತೊಗೊಂಡಿದ್ದೀನಿ, ಒಂದು ಗೆಡ್ಡೆ ಈರುಳ್ಳಿ ತೊಗೊಂಡಿದ್ದೀನಿ, ಸಣ್ಣ ಉದ್ದುದ್ದು ಕಟ್ ಮಾಡ್ಕೊಂಡಿದ್ದೀನಿ. ಈರುಳ್ಳಿ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಚೆನ್ನಾಗಿ ಫ್ರೈ ಆಗಿದೆ ನೋಡಿ, ಎಣ್ಣೆ ಎಲ್ಲ ಬಿಟ್ಕೊಂಡಿದೆ. ಇವಾಗ ಹಿತ್ತಿನ ಬೇಳೆ ಒಂದಿಷ್ಟಿದೆ, ಇಷ್ಟು ಹಾಕೋಣ. ಒಂದು ಡಜನ್ ಮಟ್ಟಿಗೆ ಇಷ್ಟು ಹಿತ್ತಿನ ಬೇಳೆ ಹಾಕ್ತಾಯಿದ್ದೀನಿ. ಫ್ರೈ ಮಾಡ್ಕೋಬೇಕು ಹಿಂಗೆ ಎಣ್ಣೆಲಿ ಚೆನ್ನಾಗೆ ವಾಸನೆ ಹೋಗಂಗೆ. ಇದೇನು ಫಸ್ಟೇ ಕಾಳು ಹಾಕಿದ್ದು ಅಂದರೆ ಕಾಳು ಚೆನ್ನಾಗಿ ಎಣ್ಣೆಲಿ ಬೆಂದರೆ ಸ್ವಲ್ಪ ಟೇಸ್ಟ್ ಚೆನ್ನಾಗಿರುತ್ತೆ. ಈ ಥರ ಫ್ರೈ ಮಾಡ್ಕೋಬೇಕು ಹಿಂಗೆ. ಮೆಂತ್ಯ ಸೊಪ್ಪು ತೊಗೊಂಡಿದ್ದೀನಿ, ಬಿಡಿಸಿ ಸೋಸಿ ತೊಳೆದೆಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ. ಎಷ್ಟು ಒಂದಿಡಿ ಒಂದು ಡಜನ್ ಮಟ್ಟಕ್ಕೆ ಸಾಕು, ಜಾಸ್ತಿ ಹಾಕೋದು ಬೇಡ. ಹುರ್ಕೋಬೇಕು ಹಿಂಗೆ ಎಣ್ಣೆನ ಸೊಪ್ಪು ಚೆನ್ನಾಗಿ ಹಿಂಗೆ ಹುರ್ಕೋಬೇಕು ಹಿಂಗೆ. 2 ಟೊಮೊಟೊ ತೊಗೊಂಡಿದ್ದೀನಿ, 2 ಟೊಮೊಟೊ ಹಾಕೋಣ ಇದಕ್ಕೆ. ಎಲ್ಲ ನೋಡಿ ಸೊಪ್ಪು ಕಾಳೆಲ್ಲ ಚೆನ್ನಾಗಿ ಎಣ್ಣೆಲಿ ಬೆಂದಿದೆ. ಇವಾಗ ಸ್ವಲ್ಪ ಟೊಮೊಟೊ, 2 ಟೊಮೊಟೊ ಹಾಕ್ಕೊಂಡ್ರೆ ಟೊಮೊಟೊನ ಒಂದು ಸ್ವಲ್ಪ ಎಣ್ಣೆಲಿ ಬೇಯ್ಕೊಳ್ಳಿ. ಇದೇನು ಹಿತ್ತಿನ ಬೇಳೆ ಮೊಟ್ಟೆ ಗೊಜ್ಜು ಅಂತಳೆ ಇವಮ್ಮ, ಏನೇನೋ ಹಾಕ್ತಾಳೆ, ಮೆಂತ್ಯ ಸೊಪ್ಪು ಹಾಕ್ತಾಳೆ, ಟೊಮೊಟೊನೂ ಹಾಕ್ತಾಳೆ, ಹಂಗೆ ಹಿಂಗೆ ಅನ್ಬೇಡ್ರಿ. ಒಂದು ಸಲ ಟ್ರೈ ಮಾಡಿರಿ ಯಾವುದೇನು ಅಂತ. ಮೆಂತ್ಯ ಸೊಪ್ಪು ತಂಪು, ಹಿತ್ತಿನ ಬೇಳೆನೂ ತಂಪು, ಅದಕ್ಕೋಸ್ಕರ ಗ್ಯಾಸ್ಟ್ರಿಕ್ ಆಗುತ್ತೆ ಅಂತ ನಿಮಗೆ ಮೊಟ್ಟೆ ಗ್ಯಾಸ್ಟ್ರಿಕ್ ಆಗುತ್ತೆ ಅಂತ ಹಸಿಮೆಣ್ಸಿನ್ಕಾಯಿ ಹಾಕ್ತಾಯಿಲ್ಲ, ಧನಿಯಾ ಪುಡಿ ಹಾಕ್ತಾಯಿಲ್ಲ. ಗೊಜ್ಜು ಯಾವ ರೀತಿ ಮಾಡೋದಂತ ಮಾಡಿ ತೋರಿಸ್ತೀನಿ. ಈಗ ಜೊತೆಲೆ ಉಪ್ಪು ಹಾಕೋಬಿಡೋಣ. ಉಪ್ಪು ಜೊತೆಲೆ ಇದ್ದರೆ ಇಷ್ಟು ಉಪ್ಪು ಹಾಕೋತಾ ಇದ್ದೀನಿ. ಬೇಯಲಿ ಉಪ್ಪು, ಸೊಪ್ಪು, ಟೊಮೊಟೊ, ಕಾಳೆಲ್ಲ ಬೆಂದರೆ ರುಚಿ ಚೆನ್ನಾಗಿ ಸಿಗುತ್ತೆ. ಆಮೇಲೆ ಮಸಾಲೆ ಹಾಕೋಬೇಕು. ಬೇಯಲಿ ಹಿಂಗೆ ಚೆನ್ನಾಗಿ. ಹಿತ್ತಿನ ಬೇಳೆ, ಮೊಟ್ಟೆ, ಮೆಂತ್ಯ ಸೊಪ್ಪು ಎಲ್ಲ ಹಾಕಿ ಮಸಾಲೆ ಗೊಜ್ಜು ಮಾಡ್ತೀನಿ. ಯಾವ ಥರ ಮಾಡ್ಬೇಕು, ಹೆಂಗೆ ಮಾಡ್ಬೇಕಂತ ಹೇಳ್ತೀನಿ. ಇದಕ್ಕೆ ಏನೇನು ಬೇಕು ಐಟಮ್ನ ಹೇಳ್ತೀನಿ. ಇದು ನಾಲ್ಕೇ ನಾಲ್ಕು ಪೀಸ್ ಚಕ್ಕೆ, 4 ಲವಂಗ, ಸ್ವಲ್ಪ ಗಸಗಸೆ, ಸ್ವಲ್ಪ ಹುರ್ಗಡ್ಲೆ, ಸ್ವಲ್ಪ ಮೆಣಸು, ಒಂದು ಇಡೀ ತೆಂಗಿನಕಾಯಿ, ಒಂದು ತೆಂಗಿನಕಾಯಿ, ಒಂದು ಗೆಡ್ಡೆ ಈರುಳ್ಳಿ, ಸ್ವಲ್ಪ ಶುಂಠಿ, ಸ್ವಲ್ಪ ಬೆಳ್ಳುಳ್ಳಿ, ಇಷ್ಟ ರುಬ್ಕೋಬೇಕು. ಸ್ವಲ್ಪ ಕೊತ್ತಂಬರಿ ಸೊಪ್ಪು ಹಾಕ್ಕೋಬೇಕು.
ಸ್ವಲ್ಪ ಕೊತ್ತಂಬರಿ ಸೊಪ್ಪು. ಇಷ್ಟು ಐಟಮು. ಇದಕ್ಕೇನು ಧನಿಯಾ ಪುಡಿ ಎಲ್ಲ ಏನು ಹಾಕಲ್ಲ, ಹಸಿರು ಮೆಣಸಿನ್ಕಾಯಿನೂ ಹಾಕಲ್ಲ. ಇದು ರುಬ್ಕೊಳ್ಳೋಣ ನುಣ್ಣಗೆ ಬನ್ನಿ. ಮೋಡ ಇದೆ, ಚಳಿ ಇದೆ, ಅದಕ್ಕೆ ಸ್ವಲ್ಪ ಖಾರ ಜಾಸ್ತಿ ಹಾಕ್ತಾಯಿದ್ದೀನಿ. ಒಂದು 2 ಸ್ಪೂನ್ ಹಾಕ್ಕೊಂಡಿದ್ದೀನಿ. ಇದಕ್ಕೆ ಹಾಕೋಬೇಕು ಹಿಂಗೆ. ನೋಡಿ, ಈಗ ರುಬ್ಬಿರುವಂಥ ಮಸಾಲೆ ಹಿಂಗೆ ತೆಂಗಿನಕಾಯಿ, ಮೆಣಸು, ಚಕ್ಕೆ, ಲವಂಗ, ಬೆಳ್ಳುಳ್ಳಿ, ಈರುಳ್ಳಿ, ಗಸಗಸೆ, ಹುರ್ಗಡ್ಲೆ, ಶುಂಠಿ, ಕೊತ್ತಂಬರಿ ಸೊಪ್ಪು ಇಷ್ಟು ಹಾಕಿ ರುಬ್ಬಿದ್ದೀನಿ. ಇದಕ್ಕೆ ಪುಡಿ ಏನು ಹಾಕಿಲ್ಲ, ಇದಕ್ಕೆ ಹಾಕೋತಾ ಇದ್ದೀನಿ ನೋಡಿ. ಇವಾಗ ಸ್ವಲ್ಪ ಒಂಚೂರು ಅರಿಶಿನ ಹಾಕೋತಾ ಇದ್ದೀನಿ. ಒಂದು ಸ್ವಲ್ಪ ಎಣ್ಣೆ ಬಿಡೋ ಗಂಟ ಚೆನ್ನಾಗಿ ಹುರಿಬೇಕಿದು ಹಂಗೆ. ನೀರೇನು ಹಾಕ್ಬಾರ್ದು, ಇದು ಎಣ್ಣೆಲೇ ಬೇಯಬೇಕು ಹಿಂಗೆ. ಕಾಳು ಬೆಂದಿದೆಯಾ ನೋಡೋಣ. ಎಲ್ಲ ಉಪ್ಪು ಖಾರ ಎಲ್ಲ ಕರೆಕ್ಟಾಗದೆ, ಕಾಳು ಬೆಂದದೆ. ಇದು ಈಗ ಇದಕ್ಕೆ ಮೊಟ್ಟೆ ಹೊಡೆದಕ್ಕನ ಎಲ್ಲ ಗೊಮ್ಮಂತ ಅದೇ. ಹಿತ್ಕಿನ ಬೇಳೆ ಹಾಕಿ ಮೊಟ್ಟೆ ಹಾಕಿ ಸಾರು ಮಾಡೋದು ನೋಡಿದ್ದೀರ. ಈ ಥರ ಮೆಂತ್ಯ ಸೊಪ್ಪು ಹಾಕಿ ಹಿತ್ಕಿನ ಬೇಳೆ ಹಾಕಿ ಮೊಟ್ಟೆ ಪಲ್ಯ ಮಾಡಿ ಟೇಸ್ಟ್ ನೋಡಿ ಎಷ್ಟು ಸೂಪರಾಗಿರುತ್ತೆ ಗೊತ್ತಾ. ನೀವು ಒಂದು ಸಲ ಮಾಡಬೇಕು ಹೆಂಗಿರುತ್ತೆ ಅಂತ. ನಾನು ಇದಕ್ಕೆ ಒಂದು ಡಜನ್ ಮೊಟ್ಟೆ ಹೊಡೆದಾಕ್ತೀನಿ. ನೀವು ಹಂಗೆ ನೋಡ್ಕೊತಾರೆ, ಎಲ್ಲೂ ಹೋಗಬೇಡಿ, ಇಲ್ಲೇ ಇರಿ. ಪಲ್ಯ ಮಾಡೋ ಗಂಟನೂ ಯಾವ ಥರ ಮಾಡ್ಕೊಡ್ತೀನಿ ಅಂತ ತೋರಿಸ್ತೀನಿ. ಇದು ಮಾಡಿದ ತಕ್ಷಣ 12 ಮೊಟ್ಟೆ ನೋಡ್ರವ. ನನಗೆ ಬೇರೆ ಹುಷಾರಿಲ್ಲ, ಊರಲ್ಲಿ ಒಲೆಯಲ್ಲಿ ಮಾಡೋಕ್ಕಾಗಲ್ಲ. ನನ್ನ ಮಗಳು ಇದು ಮಾಡಿಕೊಡು ಅದು ಮಾಡಿಕೊಡು ಅಂತ ಬರ್ತಾ ಇರ್ತಾಳೆ. ಅವಳು ನೋಡು ಏನು ಬಾವ್ಕೆಗಳು, ಒಳ್ಳೆ ಬಸ್ರಿ ಬಸ್ಕೊಂಡಂಗೆ ಬಾವ್ಸ್ಕೋದು. ಅಮ್ಮ ನನಗೆ ಹಿತ್ಕಿನ ಬೇಳೆ ಹಾಕಿ ಮೆಂತ್ಯ ಸೊಪ್ಪು ಹಾಕಿ ನನಗೆ ಪಲ್ಯ ಗೊಜ್ಜು ಮಾಡಿಕೊಡಮ್ಮ ಚೆನ್ನಾಗಿರುತ್ತೆ ಅಂತಾಳೆ. ಎಲ್ಲದಕ್ಕೂ ಚೆನ್ನಾಗಿರುತ್ತೆ, ಯಾವುದು ಚೆನ್ನಾಗಿರಲ್ಲ. ರೊಟ್ಟಿಗೆ, ಪೂರಿಗೆ, ಚಪಾತಿಗೆ, ದೋಸೆಗೆ ಎಲ್ಲದಕ್ಕೂ ಸೂಪರಾಗಿರುತ್ತೆ. ಅಂದರೆ ಏನು ಕೀಮಾ ಗೊಜ್ಜು, ಕೈಮಾ ಗೊಜ್ಜು, ಯಾವ ನಡ್ಗಾನೆ ಹಂಗು ತಂಗಿದ್ರೆ ನಮ್ಮ ಮನೆ ಮಂಗಿನೂ ಮಾಡ್ತಾಳೆ ಅಂತ ಎಲ್ಲ ಹದ್ವಾಗಿದ್ರೆ ಎಲ್ಲ ಚೆನ್ನಾಗಾಗುತ್ತೆ. ಆದರೆ ಈ ಮೊಟ್ಟೆ ಹಾಕಿ ಹಿತ್ಕಿನ ಬೇಳೆ ಹಾಕಿ ಎಷ್ಟು ಬಾವ್ಸ್ಕೊ ಬಂದವಳು ನೋಡಪ್ಪ ನನ್ನ ಮಗಳು. ಹಾಂ, ಚೆನ್ನಾಗಿ ಹುರಿಬೇಕು. ಆಮೇಲೆ ಇದೇನು ಹಿಂಗದೇನು ಬೇಡ್ರಿ, ನೋಡ್ತಾ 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 ತಿನ್ಬೇಕು ಅನ್ನಿಸ್ಬೇಕು ಅದು, ಅಲ್ವಾ? ನೋಡಿ, ಇದು ರೆಡಿ ಇದೆ ಈಗ. ಇದೆ ಮೊಟ್ಟೆ ಗೊಜ್ಜು. ಇದು ಮೊಟ್ಟೆ ಹಿತ್ಕಿನ ಬೇಳೆ ಕೈಮಾ ಎಷ್ಟು ಸೂಪರಾಗಿದೆ, ಟೇಸ್ಟ್ ಎಷ್ಟು ಚೆನ್ನಾಗಿದೆ ಗೊತ್ತಾ. ಏನು ಬಾಯಲ್ಲಿ ನೀರು ಬರ್ತಾಯಿದೆ ನನಗೆ ಇಲ್ಲಿ. ಸೂಪರಾಗಿದೆ. ರೊಟ್ಟಿ ಚಪಾತಿ ಏನು ಬೇಕಂದ್ರೆ ಹಾಕ್ಕೊಂಡು ಮಜಾ ಮಾಡಿ ನೋಡು. ಯಾವಾಗೂ ಸಾರಲ್ಲಿ ಅದರಲ್ಲಿ ಇದರಲ್ಲಿ ತೆಂಗಿನಕಾಯಿ ಚಟ್ನಿಲಿ. ಈಗ ಹಿತ್ಕಿನ ಬೇಳೆ ಸೀಸನು, ಒಂದು ಅವರೆಕಾಯಿ ಕಾಲ. ಈಗ ನಿಮ್ಗೆ ಹೆಂಗೆ ಬೇಕು ಏನು ಬೇಕು ಹಾಕ್ಕೊಂಡು ಅವರೆಕಾಳು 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 ಅಂತ ಹಿತ್ಕಿನ ಬೇಳೆ ಅಂತ ತಿಂತಾರೆ. ಮೊಟ್ಟೆ ಹಾಕಿನೂ ಪಲ್ಯ ಈ ಥರ ಗೊಜ್ಜು ಮಾಡ್ಬೋದು ಅಂತ ಇದು ಒಂದು ಸಲ ನೀವು ಮಾಡಿ ನೋಡಿ, ಎಷ್ಟು ಸೂಪರಾಗಿರುತ್ತೆ, ಹೆಂಗೆ ಟೇಸ್ಟ್ ಎಲ್ಲ ತುಂಬ ಚೆನ್ನಾಗಿರುತ್ತೆ. ಅದಕ್ಕೆ ನನ್ನ ಮಗಳು ಬಾಸ್ಕೊ ಬಾಸ್ಕೊ ಬೆಂಗಳೂರಿಂದ ಓಡಿ ಓಡಿ ಬರೋದು, ಅಮ್ಮ ನಂಗೆ ಅದು ಮಾಡ್ಕೊಡು, ಅಮ್ಮ ಇದು ಮಾಡ್ಕೊಡು ಅಂತ. ಮಕ್ಳಿಗೆ ಮಾಡಿ ತಿನ್ಸತ್ರೆ ಅದೇನೋ ಒಂಥರ ಖುಷಿ. ಆದರೂ ದುಡ್ಡು ಖರ್ಚಾಗುತ್ತೆ, ಆದರೆ ಆಗಲಿ ನಾವು ತಿಂತೀವಿ, ಮಾಡ್ತಾಯಿದ್ದೀನಿ ನೋಡಿ.
ಎಲ್ಲದಕ್ಕಿಂತ ಪೂರಿಗೆ ತುಂಬ ಚೆನ್ನಾಗಿರುತ್ತೆ, ದೋಸೆಗೆ ತುಂಬ ಚೆನ್ನಾಗಿರುತ್ತೆ, ಚಪಾತಿಗೆ, ರೊಟ್ಟಿಗೆ, ಅಕ್ಕಿ ರೊಟ್ಟಿಗೆ ಎಲ್ಲಕ್ಕೆ ತುಂಬ ಚೆನ್ನಾಗಿರುತ್ತೆ, ಆರೋಗ್ಯಕ್ಕೆ ತುಂಬ ಚೆನ್ನಾಗಿರುತ್ತೆ. ಮೆಂತ್ಯ ಸೊಪ್ಪು ತಂಪು. ಬರೀ ಮೊಟ್ಟೆ ಬೇಯಿಸ್ಕೊ ತಿಂದಿರೋರಿಗೆ, ಆಮ್ಲೆಟ್ ತಿಂದಿರೋರಿಗೆ ಈ ಥರ ಗೊಜ್ಜು ಮಾಡಿಕೊಡಿ, ತುಂಬ ಚೆನ್ನಾಗಿರುತ್ತೆ. ರೆಡಿ ಇದೆ, ಬನ್ನಿ. ನಿಮ್ಗೇನು ಬೇಕು ಕೇಳಿ, ಕಮೆಂಟ್ ಮಾಡಿ, ಹಾಕ್ಕೊಡ್ತೀನಿ, ಮಾಡ್ಕೊಡ್ತೀನಿ, ನೀವು ತಿನ್ನೂರಿ, ಆಯಿತಾ? ನಿಮ್ಗೆ ಪೂರಿ ಬೇಕಾ, ದೋಸೆ ಬೇಕಾ? ಲಕ್ಷ್ಮಮ್ಮ ಇಂಥದ್ದು ಮಾಡ್ಕೊಂಡು ತಿಂದೆ ಚೆನ್ನಾಗಿತ್ತು ಅಂತ ಒಂದು ಕಮೆಂಟ್ ಮಾಡಿ.